ರಾಜ್ಯ ಸರ್ಕಾರ ದಿಢೀರನೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡುವ ಮೂಲಕ ವಾಹನ ಸವಾರರ ಜೇಬಿಗೆ ಕತ್ತರಿ ಹಾಕಿದೆ. ಈ ಬಗ್ಗೆ ಶಿವಮೊಗ್ಗದ ವಾಹನ ಸವಾರರು ಏನ್ ಹೇಳ್ತಾರೆ ಕೇಳೋಣ. ನಾನೀಗ ಶಿವಮೊಗ್ಗದ ಬಿ ಎಚ್ ರಸ್ತೆಯಲ್ಲಿರ್ತಕ್ಕಂಥ ಪೆಟ್ರೋಲ್ ಬಂಕ್ ಬಳಿ ಬಂದಿದ್ದೀನಿ. ಈ ಪೆಟ್ರೋಲ್ ಬಂಕಲ್ಲಿ ನೀವು ನೋಡ್ಬೋದು, ಪವರ್ ಪೆಟ್ರೋಲು ಹಾಗೂ ಸಾಮಾನ್ಯ ಪೆಟ್ರೋಲ್ಗಳನ್ನು ಇಲ್ಲಿ ಹಾಕಲಾಗ್ತಾ ಇದೆ. ಪವರ್ ಪೆಟ್ರೋಲು ನೂರ ಹತ್ತು ರೂಪಾಯಿ ತೊಂಬತ್ತೈದು ಪೈಸೆ ಇದ್ರೆ, ಸಾಮಾನ್ಯ ಪೆಟ್ರೋಲು ನೂರ ನಾಲ್ಕು ರೂಪಾಯಿ ಇಪ್ಪತ್ತೊಂದು ಪೈಸೆ ಇದೆ. ಹಾಗೆ ಡೀಸೆಲ್ ಬೆಲೆ ಕೂಡ ಏರಿಕೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ವಾಹನ ಸವಾರನ್ನು ಕೇಳೋಣ. ಸರ್, ರೇಟ್ ಜಾಸ್ತಿ ಆಗಿದೆ, ಏನು ಅನ್ಸುತ್ತೆ?
ಸರ್, ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಈ ಪೆಟ್ರೋಲ್ ಸಾಮಾನ್ಯ ಜನರು ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈ ಗ್ಯಾರಂಟಿ ಯೋಜನೆ ಎಲ್ಲ ಬಿಟ್ಟು ದಯಮಾಡಿ ಪೆಟ್ರೋಲ್ ಡೀಸೆಲ್ ಕಮ್ಮಿ ಮಾಡ್ಬೇಕಂತ ಕೇಳ್ಕೊಳ್ತೀವಿ ಸರ್.
ಓಕೆ ಸರ್, ರೇಟ್ ಜಾಸ್ತಿ ಆಗಿದೆ, ಪೆಟ್ರೋಲ್ ಡೀಸೆಲ್ ರೇಟ್ ಏನು ಅನ್ಸುತ್ತೆ?
ರೇಟು ತುಂಬ ಜಾಸ್ತಿ ಆಗಿದೆ. ಅವಾಗ ಒಂದು ರೂಪಾಯಿ ಜಾಸ್ತಿ ಆಗಿದ್ದಕ್ಕೆ ರಾಷ್ಟ್ರ ಇಡೀ ದೇಶದಲ್ಲೇ ಗಲಾಟೆ ಮಾಡಿದರು. ಇಲ್ಲಿ ಮೂರು ರೂಪಾಯಿ ಮೂರುವರೆ ರೂಪಾಯಿ ಎಲ್ಲ ಜಾಸ್ತಿ ಆಗಿದೆ. ಒಬ್ಬರು ಕೇಳೋರು ಯಾವ ಪಕ್ಷ ಆಗಲಿ ಎಲ್ಲರೂ ಆಪೋಸ್ ಮಾಡಬೇಕು. ಎಲ್ಲ ನಾವು ಎಲೆಕ್ಟ್ರಿಕ್ ಗಾಡಿಗೆ ಹೋಗ್ಬೇಕು ಅಂತ ಮಾಡಿದ್ರಿ. ನಾನು ಫ್ಯಾಕ್ಟ್ರಿಲಿ ಕೆಲಸ ಮಾಡೋನು, ಎಲೆಕ್ಟ್ರಿಕ್ ಗಾಡಿಗೆ ಹೋದ್ರೆ ನಮ್ಮ ಫ್ಯಾಕ್ಟ್ರಿನೇ ಫಸ್ಟ್ ಬಾಗಿಲು ಹಾಕೋದು. ಹಾಗಾಗಿ ಎಲ್ಲದೂ ಸಮಾನವಾಗಿ ನೋಡಬೇಕು. ದಯವಿಟ್ಟು ಪೆಟ್ರೋಲ್ ರೇಟ್ ಇಳಿಸಿ ಈಗಲಾರು ತಗೊಳ್ಳಿ. ಸ್ವಲ್ಪ ಬಿಟ್ಟಿ ಭಾಗ್ಯಗಳೆಲ್ಲ ಕಮ್ಮಿ ಮಾಡಿರಿ, ಇಲ್ಲ ಕೊಡ್ರಿ ಅವರಿಗೆ, ನಿಮ್ಮ ದುಡ್ಡು ತೊಗೊಂಬಂದು ಕೊಡ್ರಿ. ಪಬ್ಲಿಕ್ಕಿಗೆ ಯಾಕೆ ತೊಂದರೆ ಕೊಡ್ತೀರಾ? ಹೋಟ್ಲು ನಾವೆಲ್ಲ ಹೋಟ್ಲಲ್ಲಿ ನಂಬ್ಕೊಂಡಿದ್ದೀರಿ. ಹೋಟ್ಲಿಗೆ ಹೋದ್ರೆ ರೇಟ್ಗಳು ಜಾಸ್ತಿ, ಈಗಲೇ ರೇಟ್ ಜಾಸ್ತಿ ಆಗಿದೆ. ಇನ್ನು ನಾವು ಯಾರು ಕಾಫಿನೇ ಕುಡಿಬಾರ್ದ, ತಿಂಡಿನೇ ತಿನ್ನಬಾರ್ದ? ಈ ಈ ಪೆಟ್ರೋಲ್ ಕಡೆಯಿಂದ ಎಲ್ಲರಿಗೂ.
ನೀ ನೀವೇನು ಹೇಳ್ತೀರಾ ರೇಟ್ ಜಾಸ್ತಿ ಆಗಿರೋ ಬಗ್ಗೆ?
ಮಹಿಳೆಯರಿಗೆ ಬಸ್ಸು ಫ್ರೀ ಅಂತ ಹೇಳಿ, ಅದು ಫ್ರೀ ಇದು ಫ್ರೀ, ನನಗೂ ಫ್ರೀ ನಿನಗೂ ಫ್ರೀ ಅಂತ ಎಲ್ಲ ಹೇಳ್ಬಿಟ್ಟು ನಿನ್ನೆ ಪೆಟ್ರೋಲಿಗೆ ಮುನ್ ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಡೀಸೆಲ್ಗೆ ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹೀಗೆ ಇನ್ನೊಂದು ವರ್ಷದಲ್ಲಿ ಮತ್ತೆ ಇನ್ನೂ ಜಾಸ್ತಿ ಮಾಡ್ತಾರೆ. ಈ ಥರ ಸರ್ಕಾರ ಬೇಕಾ ನಮಗೆ? ಬೇಡ. ಪ್ರತಿಯೊಬ್ಬರಿಗೂ ಹೊರೆ ಆಗ್ತಾಯಿದೆ. ಇವರು ಕೊಟ್ಟ ಮಾತನ್ನು ಫಸ್ಟು ಉಳಿಸ್ಕೊಳ್ಳಿ.
ಹಾ, ನೀವು ಕೇಳ್ತಾ ಇದ್ದೀರಲ್ಲ ಆಕ್ರೋಶ ಭರಿತದ ಮಾತುಗಳನ್ನು ಹೇಳ್ತಾರೆ. ಸರ್, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಏನು ಅನ್ಸುತ್ತೆ?
ಸರ್, ಅದು ನಮಗೆ ಕಷ್ಟನೇ ಆಗತ್ತೆ ಸರ್. ಸ್ವಲ್ಪ ಮಿಡಲ್ ಕ್ಲಾಸ್ ಅವರಿಗೆ ತುಂಬಾ ಕಷ್ಟ ಆಗುತ್ತೆ. ಅದರಿಂದ ಸ್ವಲ್ಪ ಗಾಡಿಗಳು ಓಡಾಡೋಕ್ಕೂ ತುಂಬ ತೊಂದರೆಗಳಾಗತ್ತೆ. ಆಮೇಲೆ ಇವಾಗ ಬೇರೆ ಇವಾಗ ವೆದರ್ ಬೇರೆ ಅದು ಒಂದು ಚೇಂಜಸ್ ಇದೆ. ಒಂದು ಕಡೆ ಮಳೆಗಾಲನೂ ಇಲ್ಲ, ಈ ಕಡೆ ಫುಲ್ಲು ವೆದರ್ ಚೇಂಜಸ್ಸು. ಪೆಟ್ರೋಲಿಂದ ತುಂಬಾ ಇದೆ, ತೊಂದರೆ ಇದೆ ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬ.
ಸರ್, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಏನು ಅನ್ಸುತ್ತೆ?
ನಾವು ಈ ಸರ್ಕಾರ ತಂದಿದ್ದಕ್ಕೆ ತಕ್ಕಾಗಿ ಅನುಭವಿಸ್ತಿದ್ದೀವಿ ಸರ್. ಅದನ್ನ ನಾವು ಈ ಗ್ಯಾರಂಟಿ ಯೋಜನೆಗಳಿಗಾಗಿ ಹಾಕ್ತಿದ್ದೀವಿ ಅಂತ ಹೇಳ್ತಿದಾರಲ್ಲ, ಅದು ಈಗ ನಮಗೆ ಹೊಡೆತ ಕೊಡ್ತಾ ಇದೆ.
ಹಾ ಹಾ
ಇದರಲ್ಲೂ ಡೀಸೆಲ್ ನಮ್ಮ ರೈತರಿಗಂತೂ ಇನ್ನೂ ಬಾ ತುಂಬ ಹೊಡೆತ ಆಗುತ್ತೆ ಸರ್. ರೈತರು ನಾವು ಮೂಲತಃ ರೈತರಿಗೆ ಭಾಳ ಹೊಡೆತ ಆಗುತ್ತೆ, ಭಾಳ ಕಷ್ಟ ಇದೆ ಸರ್ ಮುಂದಿನ ದಿನಗಳು.
ಪೆಟ್ರೋಲ್ ಮತ್ತು ಡೀಸೆಲ್ ವಾಹನ ಸವಾರ ಮತ್ತೆ ಕೇಳೋಣ. ಸರ್, ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಏನು ಅನ್ಸುತ್ತೆ ಏರಿಕೆ ಬಗ್ಗೆ?
ಇದೆಲ್ಲ ಗ್ಯಾರಂಟಿ ಎಲ್ಲ ಏನು ಮಾಡೋಕ್ಕೆ ಬೇಕಾಗಿತ್ತು ಸರ್ ಅಂತ ಕೇಳ್ತಾ ಇದ್ದೀವಿ ನಾವು ಸಿದ್ದರಾಮಯ್ಯ ಅವರಿಗೆ. ಈ ಗ್ಯಾರಂಟಿ ಎಲ್ಲ ಏನು ಮಾಡೋಕ್ಕೆ ಬೇಕಾಗಿತ್ತು? ಹಾಂ, ಇದನ್ನು ಅನ್ನು ಯಾರೂ ಕೇಳಿರಲಿಲ್ಲ. ಇದನ್ನೆಲ್ಲ ಕಾ ಇದನ್ನು ಗ್ಯಾರಂಟಿ ಬೇಕು ಇದೆಲ್ಲ ಯಾರೂ ಕೇಳಿರಲಿಲ್ಲ. ಜನಗಳಿಗೆ ಇದು ಆ್ಯಕ್ಚುಲಿ ಭಾರಿ ಭಾರ ಆಗ್ತಾಯಿದೆ ಇದೆಲ್ಲ.
ನೀವು ಮಾತಾ ಒಟ್ಟಿನಲ್ಲಿ ಶಿವಮೊಗ್ಗದ ಗ್ರಾಹಕರನ್ನು ನೀವು ಕೇಳ್ತಾ ಇದ್ದೀರಾ, ಅವರ ಅಭಿಪ್ರಾಯಗಳು. ಈ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗಾಗಿ ಈ ರೀತಿಯ ತೆರಿಗೆ ಹೊರೆಯನ್ನು ಹಾಕ್ತಾ ಇದೆ, ಇದೆಲ್ಲ ಯಾರಿಗೆ ಬೇಕಿತ್ತು, ಯಾಕೆ ಬೇಕಿತ್ತು ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಇದ್ರ ವಿರುದ್ಧ ಧ್ವನಿ ಎತ್ತಬೇಕು ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಶಿವಮೊಗ್ಗದಿಂದ ಕ್ಯಾಮರಾ ಪರ್ಸನ್ ಅತಿಥಿ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.